ಅವರ ಕೊಲೆ ಎಲ್ಲ ಆಟೋ ಡ್ರೈವರ್, ಸಾಮಾನ್ಯ ಆಟೋ ಡ್ರೈವರ್ನ ಮುಟ್ಟಕ್ಕಾಗಲ್ಲ. ಇವತ್ತು ನಾವು ಕಾನೂನು ಅಡಿಲಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಕಾನೂನು ನಮಗೆ ನ್ಯಾಯ ಕೊಡ್ತಿದೆ ಅಂದ್ಬಿಟ್ಟು ನಾವು ಸಂವಿಧಾನ ಪ್ರಕಾರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದ್ರಿಂದ ನಾವು ತಾಳ್ಮೆಯಿಂದ ನಾವು ಅಧ್ಯಕ್ಷರುಗಳು ಏನೋ ಒಂದು ಇಂಟೆನ್ಷನ್ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನ್ಯಾಯ ಸಿಕ್ಕೇ ಸಿಗ್ತದೆ. ಆದರೆ ಇಲ್ಲಿಗಲ್ BikeTaxi, ನಾನು ಆ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗೆ ಹೇಳ್ತೀನಿ, ನೀವು ಇಲ್ಲಿಗಲ್ಲಾಗಿ ಓಡಿಸ್ತಾ ಇದ್ದೀರಾ. ಆ ಇಲ್ಲಿಗಲ್ಲಲ್ಲಿ ಏನೇನು ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ ಅಂದರೆ, ಇವತ್ತು ನಾನಾ ರೀತಿ ಆಕ್ಸಿಡೆಂಟ್ಗಳಾಗಿ ಕಾಲು ಕೈ ಮುರ್ಕೊಂಡು ಅವ್ರಿಗೆ ಒಂದು ಏನು ವೈದ್ಯಕೀಯ ಏನೇ ಆಗಲಿ, ಏನೋ ಒಂದು ಇದಾಗಲಿ, ಯಾವುದೋ ಸೌಕರ್ಯ ಏನು ಸಿಕ್ಕ ಅವ್ರಿಗೆ ಏನು ಬೆನಿಫಿಟೇ ಕೊಡ್ತಾ ಇಲ್ಲ.
ಸೌಕರ್ಯ ಸಿಗ್ತಾ ಇಲ್ಲ.
ಅಂದರೆ ಇನ್ಸೂರೆನ್ಸ್ ಕ್ಲೈಮ್ ಆಗ್ತಾ ಇಲ್ಲ. ಆದರೆ ಪಾಪ ಅಮಾಯಕರು ಏನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದಾರೆ, ಆ ಚಾಲಕರು, ಅವರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆಂದರೆ ಅದು ಗೊತ್ತಿಲ್ಲ, ಇದು ಇಲ್ಲಿಗಲ್ಲು. ವೈಟ್ ಪ್ಯಾ ವೈಟ್ ಬೋರ್ಡಲ್ಲಿ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಇವತ್ತು ತುಂಬ ಇನ್ಸೆಂಟಿವ್ ನೋಡಿ, ಇದೊಂದು ಉದಾಹರಣೆ, ಇದೊಂದು ವಿಡಿಯೋ. ಈ ಈ ಒಂದು ವಿಡಿಯೋ ವಿಡಿಯೋ ಏನು ಅಂದರೆ, ಇದು ಒಬ್ಬರು ಮಹಿಳೆಗೆ ಬೆನ್ನು ಮುರಿದೋಗಿ ಬೈಕ್ ಟ್ಯಾಕ್ಸಿಯಿಂದ ಬೆನ್ನು ಮುರಿದೋಗಿ ಅವರಿಗೆ ಅಸೋಸಿಯೇಷನ್ನಿಂದ ಏನು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗೆ ಕಾಲ್ ಮಾಡಿದರೆ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಮತ್ತೆ ಬೈಕ್ ಟ್ಯಾಕ್ಸಿಯನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರಿಗೆ ಆಲ್ರೆಡಿ ಎರಡು ಲಕ್ಷ ಖರ್ಚಾಗಿದೆ. ಎರಡು ಲಕ್ಷ ಖರ್ಚಾದ್ರೂ ಕೂಡ ಯಾರು ಕೂಡ ಇವ್ರಿಗೆ ಗಮನಕ್ಕೆ ಬಂದಿಲ್ಲ. ಈಗ ಕೋರ್ಟ್ ಮೊರೆ ಹೋಗಿದ್ದಾರೆ. ಯಾರು ಬೈಕ್ ಬೈಕಿಂದ ಮಹಿಳೆ ಬಿದ್ದಿದ್ದಾರೆ, ಅವರು ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಕೋರ್ಟ್ಗೆ ಹೋಗಿದ್ದಾರೆ. ಇವತ್ತು ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಕಾನೂನು ಕಾನೂನು ಅಡಿಲಿ ಯಾರೇ ಆಗಿರ್ಲಿ, ಬೈಕ್ ಟ್ಯಾಕ್ಸಿ ಯಾರೇ ಓಡಿಸ್ತಾ ಇದ್ದಾರೆ, ಯಾರೇ ಆಗಿರ್ಲಿ, ಕಾನೂನಿಗೆ ಎಲ್ಲರೂ ಬದ್ಧರಾಗಿರ್ಬೇಕು, ಕಾನೂನು ಪ್ರಕಾರ ಕೆಲಸ ಮಾಡಬೇಕು. ಇಲ್ಲಿಗಲ್ ಮಾಡಿದ್ರೆ ಯಾವತ್ತಿದ್ರು ಎಫೆಕ್ಟೇ. ಇವಾಗ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇರೋರ್ಗೆ ಒಂದು ಎಚ್ಚರಿಕೆ ಹೇಳ್ತೀನಿ, ದಯವಿಟ್ಟು ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ಯಾವುದೋ ಐನೂರು ರೂಪಾಯಿ ಸಾವಿರ ರೂಪಾಯಿ ಸಾವಿರ ದುಡಿಯಕ್ಕೆ ಹೋಗಿ ಲಕ್ಷಾಂತರ ರೂಪಾಯಿನ ಏನಾರ ಒಬ್ರು ಕಸ್ಟಮರ್ ಕ್ಲೈಮ್ ಮಾಡಕ್ಕೆ ಅಂತ ನಿಮ್ಮನ್ನ ಬಿಟ್ರೆ ನೀವು ಕೊಡ್ತೀರಾ ಇಪ್ಪತ್ತು ಲಕ್ಷ ಏನಾರ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ.
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳ್ಸೋಗೋಸ್ಕರ ಲಕ್ಷಾನ್ಗಟ್ಲೆ ಖರ್ಚು ಮಾಡ್ಕೊಂತ ಇದ್ದಾರೆ ಜನ. ಈ ಜನ ಎಚ್ಚೆತ್ಕೊಳ್ಬೇಕು ಅಂತೀರಾ ನೀವು ಇದ್ರ ಬಗ್ಗೆ?
ಹೌದು, ಖಂಡಿತ. ಇಲ್ಲಿಗಲ್ಲು ಇವತ್ತು ಸಂವಿಧಾನ ಪ್ರಕಾರ ಯಾರೇ ಆಗಿರ್ಲಿ, ಅಧಿಕಾರಿಗಳಾಗಿರ್ಲಿ, ಸಾರ್ವಜನಿಕರಾಗಿರ್ಲಿ, ಯಾರೇ ಆಗಿರ್ಲಿ, ಇವತ್ತು ಸಂವಿಧಾನ ಪ್ರಕಾರ ಕಾನೂನು ಪ್ರಕಾರ ನಡ್ಕೋಬೇಕು. ಇದು ಸಂವಿಧಾನ ಅಡಿಲಿ ನಾವು ಬದುಕಬೇಕಾಗ್ತದೆ. ಈ ಸಂವಿಧಾನ ಕಾನೂನು ಅಡಿಲಿ ಬದುಕಲಿಲ್ಲ ಅಂದ್ರೆ ಯಾವತ್ತಿದ್ರು ಡೇಂಜರೇ. ಅದಕ್ಕೆ ಉದಾಹರಣೆ, ಸಣ್ಣ ಉದಾಹರಣೆ ಇದೆ, ಇಲ್ಲಿ ನಡೀತಾ ಇದೆಯಲ್ಲ, ಆ ಎಮ್ಮಂಗೆ ಏನೋ ಬಿದ್ದಿ ಬೆನ್ನು ಮೂಳೆ ಮುರಿದೋಗಿದೆಯಲ್ಲ, ಈಗ ಆಲ್ರೆಡಿ ಎರಡು ಲಕ್ಷ ಆಗಿದೆ. ಅವ್ರು ಕೋರ್ಟ್ ಮೊರೆ ಹೋಗಿದ್ದಾರೆ. ಆ ಬೈಕ್ ಟ್ಯಾಕ್ಸಿನ ಏನಾರ ಬಂದು ಇದು ಇನ್ಸೂರೆನ್ಸ್ ಕ್ಲೈಮ್ ಮಾಡಕ್ಕೆ ಏನಾರ ಕೊಡಕ್ಕಾಗ್ತದಾ? ವೈಟ್ ಬೋರ್ಡ್ ಅದು. ಈ ಸಾರ್ವಜನಿಕರಿಗೆ ಅರ್ಥ ಮಾಡ್ಕೋಬೇಕು. ಸಾರ್ವಜನಿಕರು ಇಲ್ಲಿಗಲ್ ಆಗಿ ಯಾವುದೇ ಆಗಿರ್ಲಿ ಉಪಯೋಗಿಸ್ಬಾರ್ದು. ಉಪಯೋಗಿಸಿದ್ರೆ ಯಾವತ್ತಿದ್ರು ಕಂಟಕ. ಯಾವತ್ತು ಬೈಕ್ ಟ್ಯಾಕ್ಸಿ ಯಾವುದೇ ಕಾರಣಕ್ಕೂ ಅದು ಸೇಫ್ಟಿ ಅಲ್ಲ, ಸಾರ್ವಜನಿಕರಿಗೂ ಸೇಫ್ಟಿ ಅಲ್ಲ, ಮತ್ತೆ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇರಲ್ಲ ಅವ್ರಿಗೂ ಸೇಫ್ಟಿ ಅಲ್ಲ ಇದು.
ಆಟೋ ಬಳಸಿ ಸೇಫ್ ಆಗಿರಿ ಅಂತ ಹೇಳ್ತೀರಾ?
ಹೌದು, ಖಂಡಿತ. ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ ಮಾಧ್ಯಮದ ಮುಖಾಂತರ, ನಿಮ್ಮ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಉಳ್ಸೋಕ್ಕೋಸ್ಕರ ನಿಮ್ಮ ಜೀವನ ಲೈಫ ಕಳ್ಕೋಬೇಡಿ. ಅದಕ್ಕೆ ಉದಾಹರಣೆ ಈ ವಿಡಿಯೋಗಳು ಯೂಟ್ಯೂಬಲ್ಲಿ ಮತ್ತೆ ಫೇಸ್ಬುಕ್ಕಲ್ಲಿ ನಾವೆಲ್ಲ ನಮ್ಮ ಸಂಘಟನೆ ಲೀಡರ್ಗಳು ಆಗ್ತಾ ಇರ್ತಾರೆ ನೋಡಿ, ಅದಾರ ಕಲೀರಿ, ದಯವಿಟ್ಟು ಬುದ್ಧಿ ಕಲೀರಿ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಉಳ್ಸೋಕ್ಕೋಸ್ಕರ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ಸಣ್ಣ ಉದಾಹರಣೆ, ಇದೊಂದು ಒಂದಲ್ಲ ವಿಡಿಯೋ, ಸುಮಾರು ವಿಡಿಯೋಗಳಿದೆ, ಸುಮಾರು ವಿಡಿಯೋಗಳು ಇನ್ಸಿಡೆಂಟ್ ಬೇರೆ ರೇಪ್ ಆಗಿದೆ. ಆಮೇಲೆ ಏನು ಈ ಸಾರ್ವಜನಿಕರಿಗೆ ಏನು ಲೇಡೀಸ್ನ ಬರೀ ಲೇಡೀಸ್ ಬುಕ್ಕಿಂಗ್ ತಗೊಂತಾರೆ, ಅವ್ರು ಸೋಕಿಗೋಸ್ಕರ ಟೂ ವೀಲರ್ ಓಡ್ಸೋಕ್ಕೆ ಎಷ್ಟೋ ಜನ ಬಂದಿದ್ದಾರೆ. ಅವ್ರನ್ನ ಬರೀ ಮಹಿಳೆಯರನ್ನ ಬುಕ್ಕಿಂಗ್ ತಗೊಂಡು ಅವ್ರನ್ನ ಮಹಿಳೆಯರನ್ನ ಡ್ರಾಪ್ ಮಾಡೋ ರೀತಿಲಿ ಹೋಗಿ ಅವ್ರಿಗೆ ಒಂದೇ ಒಂದು ಅದೊಂದು ಉದಾಹರಣೆ, ಯಾವುದೋ ಮೈ ಮಹಿಳೆಯರನ್ನೇ ಮಾತ್ರ ಬುಕ್ ಮಾಡ್ಕೊಳ್ಳೋದು, ಅವರು ಡ್ರಾಪ್ ಮಾಡೋದು, ಇನ್ನು ಯಾರು ಮಾಡಲ್ಲ. ಈ ಥರ ಪರ್ಕಿಗಳೆಲ್ಲ ಬಂದಿದ್ದಾರೆ. ದಯವಿಟ್ಟು ಸಾರ್ವಜನಿಕರು ಎದುರು ಎಚ್ಚೆತ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಏನು ಲೇಡೀಸ್ ಯೂಸ್ ಮಾಡ್ತಾ ಇದ್ರೆ ಸೇಫ್ಟಿ ಇಲ್ಲ. ದಯವಿಟ್ಟು ಲೀಗಲ್ ಆಗಿರುವಂಥ ಆಟೋ ಆಗಿರಲಿ, ಕ್ಯಾಬ್ ಆಗಿರಲಿ, ಎಲ್ಲೋ ಬೋರ್ಡ್ ಯೂಸ್ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ನೋಡಿ, ಕಾನೂನು ಬಾಹಿರವಾಗಿ ಅದು ಒಂದೇ ಅಲ್ಲ ನೋಡಿ, BikeTaxi ಆಗಿರ್ಬೋದು, ಹಿಂದಿ ಚಾಲಕರು ಅವರಿಗೆ ಪೊಲೀಸ್ ವೆರಿಫಿಕೇಷನ್ ಇರಲ್ಲ, ಒಂದು ಡಿ ಎಲ್ ಇರಲ್ಲ, ಒಂದು ಏನೋ ಅವ್ರದ್ದು I D ಪ್ರೂಫೇ ಇರಲ್ಲ. ಅವರೆಲ್ಲ ಬಂದು ಗಾಡಿ ಓಡಿಸ್ತಾ ಇದ್ದಾರೆ ಅಂದರೆ ನಮ್ಮ ಕರ್ನಾಟಕದ ಲೋಕಲ್ ಜನ, ನಮ್ಮಂಥ ಆಟೋ ಚಾಲಕರು ಏನು ಕರ್ನಾಟಕದಲ್ಲಿ ಇಳಿದಿರಲ್ಲ ಲೋಕಲ್ ಪರ್ಸನ್ನು, ಅವರ ಗತಿ ಏನು, ಮುಂದಿನ ಪೀಳಿಗೆ ಏನು, ಆಟೋ ಪೀಳಿಗೆ ಉಳಿತದ? ಇದು ಯಾವುದು ಕಾನೂನು ಅಡಿಲಿ ಯಾವುದು ಮಾಡ್ತಾ ಇಲ್ಲ ಅವರು.
ಎಲ್ಲ ಎಲ್ಲ ಬಿಹಾರವರು ಬಂದಿರೋದು, ಎಲ್ಲ ಬಿಹಾರವರು.
ಕಾ ಬಿಹಾರಿಂದ ಬಂದು ಇದು ಮಾಡ್ತಾ ಇದ್ರಲ್ಲ, ಕಾನೂನು ಕಾನೂನಡಿಲಿ ಕಾನೂನಡಿಲಿ ಕೆಲಸ ಮಾಡಬೇಕು.
ಕಲರ್ ಕಲರ್ ಆಟೋಗಳು, ಕಲರ್ ಕಲರ್ ಆಟೋಗಳು ಬರ್ತಾ ಇದೆ. ಒಂದು ಪೈಸಾ ಒಂದು.
ಕಾನೂನಡಿಲಿ ಕೆಲಸ ಮಾಡ್ದಂಗೆ ಇವರೆಲ್ಲ ಇಲ್ಲಿಗಲ್ ಆಗಿ ಮಾಡ್ತಾ ಇಲ್ಲ, ಇಲ್ಲಿಗಲ್ ಆಗಿ ಆಕ್ಟಿವೇಟ್ ಮಾಡ್ತಾ ಇದ್ರಲ್ಲ. ಇದು ಏನು ಕಾನೂನ, ಸಂವಿಧಾನನ, ಸರ್ಕಾರನ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಆ ನಮ್ಗೊಂದು ಕಾನೂನು, ಅವ್ರಿಗೊಂದು ಕಾನೂನ. ನಾವು ಟ್ಯಾಕ್ಸ್ ಕಟ್ತೀವಿ, ರೋಡ್ ಟ್ಯಾಕ್ಸ್ ಕಟ್ಟಿ ನಾವು ನಾವು ಸರ್ಕಾರ ಪರವಾಗಿ ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ. ಇವರೆಲ್ಲ ಇಲ್ಲಿಗಲ್ಲಾಗಿ ಬಂದು ಇವರಿಗೆಲ್ಲ ಕುಮ್ಮಕ್ ಕೊಡ್ತಾ ಇದ್ರಲ್ಲ, ಸಾರ್ವಜನಿಕರಿಗೂ ಸೇಫ್ಟಿ ಇಲ್ಲ ರೇ, ಬಿದ್ದು ಒದ್ದಾಡ್ತಾ ಇದಾರೆ ರೀ. ಅದು ಬೈಲಿಗೆ ಬರ್ತಾ ಇಲ್ಲ. ನ್ಯೂಸ್ ಚಾನಲ್ನವರು ದಯವಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ನ್ಯೂಸ್ ಚಾನಲ್ ಹಾಕ್ಬೇಕು, ಪಬ್ಲಿಕ್ಗೆ ಅರಿವು ಮೂಡಿಸ್ಬೇಕು. ದಯವಿಟ್ಟು BikeTaxi ಓಡಿಸ್ತಾ ಇರೋರ್ಗೆ ಅವ್ರಿಗೂ ಅರಿವು ಮೂಡಿಸ್ಬೇಕು. ಇದು ಕಾನೂನು ಕಾನೂನು ಬಾಹಿರವಾಗಿ ಓಡ್ತಾ ಇದೆ, ಇಲ್ಲಿಗೆಲ್ಲ ಓಡ್ತಾ ಇದೆ, ಇದು ದಯವಿಟ್ಟು ಮಾಡಬೇಡಿ ಅಂತ ದಯವಿಟ್ಟು ನೀವು ಅರಿವು ಮೂಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಬೇಕು.